ಕಷ್ಟ ಬಂದಾಗೆಲ್ಲ ದೇವರ ಮೊರೆ ಹೋಗೋದು ಸರ್ವೇ ಸಾಮಾನ್ಯ. ಅದೇ ರೀತಿಯಾಗಿ ಈ ಒಂದು ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕಿನ ವರಂಗ ಗ್ರಾಮದ ಪಡುಕುಡೂರು ಪ್ರದೇಶದ ಒಂದು ಕುಟುಂಬ ಒಂದು ತನ್ನ ಮಗನಿಗಾಗಿ ದೈವದ ಮೊರೆ ಹೋಗಿರುವಂಥ ವಿಶ್ ವಿಶೇಷವಾದ ಒಂದು ಘಟನೆ ನಡೆದಿರುವಂಥದ್ದು. ಸದ್ಯ ನನ್ನ ಜೊತೆ ಮಾತಾಡಲಿಕ್ಕೆ ಅಂದರೆ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ತನ್ನ ಮಗನಿಗಾಗಿ ಚಡಪಡಿಸ್ತಿದ್ದಂಥ ತಾಯಿ ನಮ್ಮ ತಂದೆ ನಮ್ಮ ಜೊತೆ ಇದ್ದಾರೆ. ಅವರನ್ನು ಮಾತನಾಡಿಸ್ತಾ ಹೋಗುವ. ಸರ್, ಇಪ್ಪತ್ತೆಂಟು ವರ್ಷಗಳ ಹಿಂದೆ ನಿಮ್ಮ ಮಗ ನಿಮ್ಮನ್ನು ಬಿಟ್ಟು ಹೋಗಿರ್ತಾನೆ, ಈಗ ಮತ್ತೆ ಮರಳಿ ಬಂದಿದ್ದಾನೆ. ಹೇಗೆ ಅನಿಸ್ತುಂಟು, ಹೇಗೆ ಖುಷಿ ಅನಿಸ್ತುಂಟು?
ಖುಷಿ ಖುಷಿಯಲ್ಲಿದ್ದೇನೆ, ಏನು ಬೇಜಾರಿಲ್ಲ. ಇಲ್ಲಿ ಇದ್ದಾನೆ, ಹೀಗೆ ಬಂದು ಹೋದರೆ ಸಾಕು, ಅದು ಸಂತೋಷ. ಮತ್ತೆ ಅಂತ ಹೇಳಲಿಕ್ಕೂ ನನಗೆ ಸಾಧ್ಯ ಇಲ್ಲ.
ಅಂದರೆ ನೀವು ಪ್ರತಿ ವರ್ಷ ಅಂದರೆ ಇಪ್ಪತ್ತೆಂಟು ವರ್ಷದ ಹಿಂದೆ ಕೂಡ ಇಪ್ಪತ್ತೆಂಟು ವರ್ಷಗಳ ಕಾಲ ಕೂಡ ಈ ಒಂದು ದೈವದ ಹತ್ರ ಸಾಕಷ್ಟು ಮನವಿ ಮಾಡಿಕೊಂಡಿದ್ದೀರಿ. ಅಂದರೆ ನಾವು ಸಾಯುವ ಮುನ್ನ ನಮ್ಮನ್ನು ನಮ್ಮ ಮಗನನ್ನು ನೋಡುವ ಒಂದು ಆಸೆ ಈಡೇರಿಸು ಅಂತ.
ಹೌದೌದು, ಹೌದು,
ಈಗ ನಿಮ್ಮ ಆಸೆ ಈಡೇರಿದೆ, ಹೇಗೆ ಅನಿಸ್ತುಂಟು ಅಂತ ಹೇಳಿ?
ಹಾಗೆ ಖುಷಿಯಲ್ಲಿದ್ದೇನೆ. ಅವನಿಗೆ ಹೇಳಿದ ಹರಕೆ ಈ ವರ್ಷ ಇಲ್ಲಿ ಮಾಡ್ತೇವೆ. ಹ್ಞೂ
ದೈವದ ಹತ್ರ ಏನು ಕೇಳ್ಕೊಂಡಿದ್ದೀರಾ ಅಂತ?
ಇದ್ದಾನೆ, ಬರುವುದಿಲ್ಲ ಅಂತಕ್ಕೆ ಅಂತ ಅಂತ ಬೇಜಾರಿತ್ತು. ಬಂದೇ ಬಂದ. ಇನ್ನು ಹರಕೆ ಎಲ್ಲ ಕೊಡುವುದು ಕೊಟ್ಟರೆ ಸರಿ ಈ ವರ್ಷ.
ದೈವದ ಹತ್ರ ಏನು ಕೇಳ್ಕೊಂಡಿದ್ರಿ ಅಂತ?
ನಾನು ಕೇಳಿದ್ದೆ, ಅವ ಇದ್ದಾನೆ, ಬರ್ತಾನೆ ಅಂತ ಹೇಳುವುದು, ಮತ್ತೇನು ಮತ್ತೇನು ಹೇಳಲಿಲ್ಲ. ಹ್ಞೂ
ಅಂದರೆ ಇಪ್ಪತ್ತ ಎಂಟು ವರ್ಷದ ನಂತರ ನಿಮ್ಮ ಮಗ ನಿಮಗೆ ನಿಮ್ಮ ಅಂದರೆ ನಿಮ್ಮ ಹತ್ತಿರ ಬಂದಾಗ ನಿಮಗೆ ಹೇಗೆ ಗೊತ್ತಾಯ್ತು ಅಂತ ಹೇಳಿ?
ನನಗೆ ಖುಷಿ ಆಯಿತು. ಅದು ಅವನು ಗುರ್ತ ತೋರಿಸಿದ, ನನಗೆ ಮಗ ಅಂತ ಗೊತ್ತಾಯಿತು. ಹ್ಞೂ ಮಾವಿನಕಟ್ಟೆಯಲ್ಲಿ ತಂಗಿ ಮನೆಯಲ್ಲಿ ಬಂದಿದ್ದು ಬಂದು ನನಗೆ ಹೇಳಿದರು.
ಎಲ್ಲಿ ಎಲ್ಲಿ ಬಂದಿದ್ದ ಅಂತ?
ಹೋದೆ. ಅವರು ಹೇಳಲಿಲ್ಲ ನಂಬುವುದಿಲ್ಲ ನಾನು ಅಂತ. ಅವರು ಎಂಥದ ಸುಳ್ಳು ಹೇಳಿ ಅಲ್ಲಿಗೆ ಬರ ಮಾಡಿದರು. ಅವ ಬಂದಿದಂತ ಹೇಳುವುದು ಬೇಡ ಅಂತ ಹೇಳಿದರು ನನಗೆ ಜನ ಕಳಿಸಿದ ಅವರ ಹತ್ರ. ಎಂತ ಏನಿಲ್ಲ ಏನಿಲ್ಲ ಅಂದರು. ಮತ್ತು ಎಲ್ಲ ಇದ್ದವ ಸೀದಾ ಬಂದು ಕಾಲು ಕಾಲಿಟ್ಟುಕೊಂಡ. ಹ್ಞೂ
ಆವಾಗಲೇ ಗೊತ್ತಾಯ್ತು ಹೇಗೆ?
ಕೈ ತೋರಿಸಿದ ಗೊತ್ತಾಯಿತು.
ಕೈಯಲ್ಲಿ ಹೇಗೆ ಗುರುತು ಏನುಂಟು?
ಅದೊಂದು ಗುಳ್ಳೆ ಉಂಟು ಇಲ್ಲಿ. ಅದು ಸಣ್ಣದಿರುವಾಗ ಹಬ್ಬಕ್ಕೆ ಪಟಾಕಿ ಬಿಟ್ಟು ಪೆಟ್ಟಾದ್ದದು. ಅದೊಂದು ಗುಳ್ಳೆಯೇ ಆಗಿದೆ, ಈಗಲುಂಟು. ಮುದ್ರಾಡಿ ಸುಬ್ರಾಯ ಡಾಕ್ಟ್ರಿಗೆ ಹೇಳಿದ್ರು, ಆಪ್ರೇಷನ್ ನೀನು ಮಾಡ್ಬೋದು ಬೇಡ, ಇರಲಿ, ಅದರಲ್ಲಿ ಏನಾಗೋದಿಲ್ಲ ಅಂತರು. ಮಾಡಲಿಲ್ಲ. ಇಲ್ಲದಿರುವ ಆಪ್ರೇಷನ್ ಮಾಡುವ ಅಂತ ಅಂದಾಜಿತ್ತು, ಬೇಡ ಅಂತ ಬಿಟ್ಟುಬಿಟ್ರು.
ಅಂದರೆ ನೀವು ತುಂಬ ವರ್ಷದಿಂದ ಇಲ್ಲಿ ದೈವದ ಚಾಕರಿಯನ್ನು ಮಾಡ್ತಿದ್ದೀರಿ. ದೈವದ ಕಾರಣಿಕದಿಂದಲೇ ನಿಮ್ಮ ಮಗ ನಿಮಗೆ ವಾಪಸ್ ಸಿಕ್ಕಿದ್ದಾನೆ ಅಂತ ಅನಿಸ್ತಾ ಇದೆಯಾ?
ಹೌದು, ದೈವ ಈ ನಮ್ಮ ನಾನು ಹೇಳ್ತೇನೆ ಬಾರಿಯ ಮಂಜಬಿಲ್ಲ ಅಂತ, ಆ ಮಣ್ಣಿನ ವಿಷಯದಲ್ಲಿ ಅವನು ಸಿಕ್ಕಿದ, ನಂಗೆ ನನಗೆ ಸಂತೋಷ ಆಯಿತು. ಮತ್ತು ಏನು ಹೇಳಲಿಕ್ಕಿಲ್ಲ,
ಅಂದರೆ ನೀವು ಮತ್ತು ನಿಮ್ಮ ಅಂದರೆ ನಿಮ್ಮ ಹೆಂಡತಿ, ಅವರ ತ ತಾಯಿ ಅವರದ್ದು ಆಸೆ ಕೂಡ ಇತ್ತು, ತ ಸಾಯುವ ಮುನ್ನ ನನ್ನ ಮಗನನ್ನು ನೋಡಬೇಕಂತ. ಈಗ ನಿಮ್ಮ ತಾಯಿ ಅಂದರೆ ಅವರ ತಾಯಿಯ ವಿ ಒಂದು ತಾಯಿ ಕೂಡ ಮಗನನ್ನು ನೋಡಿರುವಂಥದ್ದು ಹೇಗೆ ಅನಿಸ್ತಿತ್ತು?
ಸಂತೋಷ ಆಯಿತು ಅವಳಿಗೂ.
ಹಾಂ
ಅದು ಕಿವಿ ಕೇಳದಿದ್ದರೂ ಮಾತು ಎಲ್ಲ ಆಡ್ತಾಯಿದ್ದರು.
ಹಾಂ
ಆಸ್ಪತ್ರೆಗೆ ಹೋದರು, ಏನು ಆಯಿತು ಮತ್ತೆ ಅಂತ ಹೇಳಲಿಕ್ಕಿಲ್ಲ.
ಹ್ಞೂ ಹ್ಞೂ ಅಂದರೆ ಈಗ ನಿಮ್ಮೊಟ್ಟಿಗೆ ಇರ್ತಾರಾ ನಿಮ್ಮ ಮಗ ಅಂತ?
ಹಾಂ, ನಾನು ಇಲ್ಲಿ ತಂದೆ ಮನೆಗೂ ಬರ್ತಾನೆ, ಅಲ್ಲಿ ತಂಗಿ ಮನೆಗೂ ಹೋಗ್ತಾನೆ, ಮತ್ತೊಂದು ತಂಗಿ ಕೆರವಶೆಯಲ್ಲಿ ಇದ್ದಳು, ಅವಳಿದ್ದಲ್ಲಿಗೂ ಹೋಗ್ತಾನೆ, ಅವನ ಕುಟುಂಬದ ಶಿರೂರಿಗೆ ಹೋಗ್ತಾನೆ. ನಿನ್ನೆ ಶಿರೂರಲ್ಲೇ ಬಂದದ್ದು ಅವ ಇವತ್ತು. ಹ್ಞೂ,
ಹೇಗೆ ಅನಿಸ್ತು ಅಂತ ನಿಮಗೆ?
ತೊಂದರೆ ಇಲ್ಲ, ಖುಷಿ ಖುಷಿ
ಖುಷಿ ಆಗ್ತಾ ಉಂಟು ಆ ಒಂದು ಸಂದರ್ಭ? ಅಂದರೆ ಮಗ ಬಂದ ತಕ್ಷಣ ನಿಮಗೆ ಹೇಗೆ ಆಯಿತು ಅಂತ?
ಖುಷಿ ಆಯಿತು. ಸಿಕ್ಕಿದಲ್ಲ ಕಣ್ಣಿಗೆಲ್ಲ ಒಂದು ಸಲ ನೋಡಲಿಕ್ಕೆ ಸಿಕ್ಕಿದ, ಇನ್ನೂ ಎಂತ ಬೇಕಾದರೆ ಆಗಲಿ. ತಾಯಿ ಸಾಯುವಾಗ ಅದಕ್ಕೂ ಬಂದ, ಸಂತೋಷ.
ಮತ್ತೆ ಕ್ರಿಯೆ ಎಲ್ಲ ಮಾಡಿದ್ರಾ?
ಹಾಂ, ಎಲ್ಲ ವೈಕುಂಠ ಇಲ್ಲೇ ಮಾಡಿದ್ದು, ಬೊಜ್ಜದ ಕ್ರಮ ಅಲ್ಲಿ ಅವಳ ಮನೆಯಲ್ಲೇ ಮಾಡಿದ್ದು. ಖರ್ಚು ಮಾಡಿದ್ದಾರೆ ಅವರೇ, ನಾನೇ ಹೆಚ್ಚಿಗೆ ಕೊಡಲಿಲ್ಲ. ಯಾರ ಹತ್ರ ತೆಗೆದು ಒಂದು ಹತ್ತು ಹತ್ತು ಹದಿಮೂರು ಸಾವಿರ ಏನೋ ಕೊಟ್ಟಿದ್ದೆ.
ಈಗ ನಿಮ್ಮ ಮಗನ ಜೊತೆ ನೀವು ಮಾತಾಡಿದ್ದೀರಿ, ನನ್ನೊಟ್ಟಿಗೆ ಇರಿ ಅಂತ ಹೇಳಿದ್ದೀರ ಅವರಿಗೆ ಏನಾದರೂ?
ಏನು ಯಾ ನಾನು ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಹುಬ್ಳಿ ಹುಬ್ಳಿಯಲ್ಲಿದ್ದ
ಹುಬ್ಳಿ. ಹಾಂ, ಓಕೆ
ಅವ. ಮದುವೆಯಾಗಿ ಸಂಸಾರ ಆಗಿದೆ. ಇಲ್ಲಿ ಇರಲಿಕ್ಕೆ ಹೇಳಲಿಕ್ಕೆ ನನಗೂ ಧೈರ್ಯ ಇಲ್ಲ.
ಓಕೆ,
ಹ್ಞೂ, ಹೋಗಲಿ ಬರಲಿ,
ಒಳ್ಳೆಯದಿಲ್ಲ.
ಹೌದು, ಮತ್ತೇನೂ ಇಲ್ಲ. ಆಯಿತು, ಸಾಕು.
ಇನ್ನೂ ಸಹ ಇನ್ನೊಂದು ಕೂಡ ನಿಮಗೆ ತುಂಬಾ ಅಂದರೆ ಒಂದು ಕಡೆಯಲ್ಲಿ ಖುಷಿ, ಮತ್ತೊಂದು ಕಡೆಯಲ್ಲಿ ಅಂದರೆ ಒಂದು ದುಃಖದ ವಿಚಾರ ಹೇಗೆ ಅನ್ನಿಸ್ತಾ?
ಆ ಇಲ್ಲಪ್ಪ, ದುಃಖ ಇನ್ನು ಮಕ್ ಸುಮ್ಮನೆ ಅಂಶ ಒಂದು ಸಲ ಬೇಜಾರಾಗ್ತದೆ, ಏನು ಮಾಡೋದು.
ಓಕೆ,
ಆಯಿತು.
ಇದಿಷ್ಟು ಹಬ್ಬ ಇದಿಷ್ಟು ಭೋಜ ಅವರ ತಂದೆಯವರ ಮಾತಾಗಿರುವಂಥದ್ದು. ಇಪ್ಪತ್ತೆಂಟು ವರ್ಷಗಳ ಕಾಲ ನಮ್ಮೊಂದಿಗೆ ಇರದಂಥ ನಮ್ಮ ಮಗ ಮತ್ತೆ ಮರಳಿ ಬಂದಾನೆ, ದೈವದ ಕಾರಣಿಕದಿಂದ ಮತ್ತೆ ಮಗನನ್ನು ಮಗನನ್ನು ನೋಡುವ ಆಸೆ ಈಡೇರಿದೆ ಎಂಬ ಮಾತನ್ನು ಕೂಡ ಅವರ ತಂದೆಯಾಗಿರುವಂಥ ಸುಂದರ್ ಪೂಜಾರಿ ಅವರು ಹೇಳಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ.